ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಈ ವಿಡಿಯೋದಲ್ಲಿ ನಿಮಗೆ ಟಾಪ್ ಫೈವ್ Jio Recharge ಪ್ಲಾನ್ಸನ್ನು ತೊಗೊಂಬರ್ತಾ ಇದ್ದೀನಿ. ಇದೊಂದು ಏನು ಅಂದರೆ ಕಾಂಬೋ ಪ್ಯಾಕೇಜ್ ಅಂತಲೇ ನೀವು ತಿಳ್ಕೊಬೋದು. ಯಾಕಂತಂದರೆ ನೀವು ಒಂದೇ ವಿಡಿಯೋದಲ್ಲಿ ಎಷ್ಟೋ ಐದು ಹಲವಾರು ವಿಚಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾನ್ಸ್ಗಳನ್ನು ನಾವು ಕಂಪೇರ್ ಮಾಡಿ ಯಾವ್ದು ನಿಮಗೆ ಕಾಸ್ಟ್ ಸೇವಿಂಗ್ ಆಗೋದು ಅನ್ನೋ ನೀವು ವಿಡಿಯೋ ಕೊನೆವರೆಗೂ ನೋಡಿ ಅರ್ಥ ಮಾಡಿಕೊಂಡು ನಿಮಗೆ ಸೂಕ್ತವಾಗಿರುವಂಥ ರೀಚಾರ್ಜ್ ಪ್ಲ್ಯಾನ್ನ ಹೊಂದ್ಕೊಬೋದು. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ತಪ್ಪದೇ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಸಹ ಶೇರ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಕಂಪ್ಲೀಟಾಗಿ ಡೆಡಿಕೇಟೆಡ್ ಆಗಿರುವಂಥದ್ದು ಜಿಯೋ ಯೂಸರ್ಸ್ಗೆ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಈ ವಿಡಿಯೋದಲ್ಲಿ ಟೋಟಲ್ ನಾನು ಐದು ಪ್ಲ್ಯಾನ್ ಬಗ್ಗೆ ನಿಮಗೆ ಬ್ರೇಕ್ ಡೌನ್ ಕೊಡ್ತೀನಿ. ಸೊ ಕೊನೆಯದಂತೂ ಬ್ರಹ್ಮಾಸ್ತ್ರ ಪ್ಲ್ಯಾನ್ ಅಂತಲೇ ಕರಿಬೋದು, ಯಾಕಂದರೆ ಅದರಿಂದ ತುಂಬಾ ಬೆನಿಫಿಟ್ ಸಿಗುವಂಥದ್ದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಮೊದಲನೇ ಪ್ಲ್ಯಾನ್ ಯಾವುದಪ್ಪ ಅಂತ ಅಂದರೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಇರುವಂಥದ್ದು, ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಸಿಗುವಂಥದ್ದು ಮತ್ತು ನೂರು ಎಸ್ ಎಮ್ ಎಸ್ ಪ್ರತಿದಿನ ಸಿಗುವಂಥದ್ದು ಈ ಪರ್ಟಿಕ್ಯುಲರ್ ಪ್ಲ್ಯಾನಲ್ಲಿ ನಿಮಗೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ ನಿಮಗೆ unlimited five G internet access ಕೂಡ ಸಿಗುವಂಥದ್ದು ಈ ಪರ್ಟಿಕ್ಯುಲರ್ ಪ್ಲ್ಯಾನ್ನ ನೀವು ರೀಚಾರ್ಜ್ ಮಾಡಿಕೊಂಡ್ರೆ. ಅದರ ಜೊತೆಗೆ ನಿಮಗೆ ಏನು ಬೆನಿಫಿಟ್ ಆಗುತ್ತೆ ಅಂದರೆ ಎರಡು ಜಿ ಬಿ ಪ್ರತಿದಿನ ಸಿಗುವಂಥದ್ದು ಈ ಪರ್ಟಿಕ್ಯುಲರ್ ಪ್ಲ್ಯಾನ್ ಅಂದರೆ. ಅಂದರೆ ನಿಮಗೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಅಂದರೆ ತಿಂಗಳು ವ್ಯಾಲಿಡಿಟಿ ಇರುತ್ತೆ, ನಿಮಗೆ ಎರಡು ಜಿ ಬಿ ಡೇಟಾ ಪ್ರತಿದಿನ ಸಿಗುವಂಥದ್ದು. ಅದರ ಜೊತೆಗೆ ನಿಮಗೆ ನೂರು ಎಸ್ ಎಮ್ ಎಸ್ ಪ್ರತಿದಿನ ಸಿಗುವಂಥದ್ದು. ಇವೆಲ್ಲಾದರೂ ಹೊರತುಪಡಿಸಿದರೆ ನಿಮಗೆ unlimited five G access internet ಕೂಡ ಸಿಗುವಂಥದ್ದು. ಈ ಪ್ಲ್ಯಾನ್ನ ಮೌಲ್ಯ ಎಷ್ಟಪ್ಪ ಅಂತ ಅಂದರೆ ಮುನ್ನೂರೈವತ್ತು ರೂಪಾಯಿ ಆಗಿರುವಂಥದ್ದು. ಸೊ ನಿಮಗೆ ಮುನ್ನೂರೈವತ್ತು ರೂಪಾಯಿಗೆ ಮುನ್ನೂರೈವತ್ತು ರೂಪಾಯಿಗೆ ನಿಮಗೆ ಎರಡು ಜಿ ಬಿ ಡೇಟಾ ಪ್ರತಿದಿನ, unlimited calls, S M S ಮತ್ತು ಅನ್ಲಿಮಿಟೆಡ್ ಫೈವ್ ಜಿ ಆಕ್ಸೆಸ್ ಸಿಗುವಂಥದ್ದು. ಅದರ ಜೊತೆಗೆ ಏನಾಗುತ್ತೆ ಅಂದರೆ ನಿಮಗೆ ಇನ್ನೊಂದು ಬೋನಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದರಲ್ಲಿ ನಿಮಗೆ Disney plus Hotstar mobile subscription ಕೂಡ ಫ್ರೀಯಾಗಿ ಸಿಗುವಂಥದ್ದು. ಇದು ಏನು ಇಪ್ಪತ್ತೆಂಟು ದಿನಗಳ Recharge ಪ್ಲ್ಯಾನ್ ಆಗಿರುತ್ತೆ. ಇದರಲ್ಲಿ ನೀವು ಮುನ್ನೂರೈವತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿಸ್ಬೇಕಾಗಿರುವಂಥದ್ದು. ಪ್ಲ್ಯಾನ್ ನಂಬರ್ ಟೂಗೆ ಹೋಗೋದಾಯಿತು ಅಂದರೆ ಇದು ಕೂಡ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ, ಅಂದರೆ ಒಂದು ತಿಂಗಳ ವ್ಯಾಲಿಡಿಟಿ ಇರುವಂಥದ್ದು. ಇದು ಏನು ಅಂದರೆ ಇದರಲ್ಲಿ ಒಂದು ಡ್ರಾಬ್ಯಾಕ್ ಅಂತಲೇ ನಾವು ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಇವಾಗಿರುವಂಥ ಫೈವ್ ಜಿ ಟೆಕ್ನಾಲಜಿಯಲ್ಲಿ ಮೆಜಾರಿಟಿ ಆಫ್ the users ಹತ್ರ ಫೈವ್ ಜಿ ಫೋನ್ಸ್ ಇರುತ್ತೆ. ಆದರೆ ಕೆಲವ್ರ ಹತ್ರ ಬರೀ ಫೋರ್ ಜಿ ಫೋನ್ ಸಹ ಇರುತ್ತೆ. ಬಟ್ ಮೆಜಾರಿಟಿ ಇವಾಗಿರುವಂಥ ಫೈವ್ ಜಿ ಯೂಸರ್ಸ್ ಆಗಿರೋದ್ರಿಂದ ಇದೊಂದು ಸ್ವಲ್ಪ ಡ್ರಾಬ್ಯಾಕ್ ಅಂತಲೇ ಹೇಳ್ಬೋದು. ಸೊ ಈ ಪ್ಲ್ಯಾನ್ ಪರ್ಟಿಕ್ಯುಲರ್ ಏನಿದೆ ಅಲ್ವಾ, ಅದು ಫೋರ್ ಜಿ ಯೂಸರ್ಸಿಗೆ ಮಾತ್ರನೇ ಅವರ ಅಪ್ಲಿಕೇಬಲ್ ಆಗೋದು. ಈವನ್ ಫೈವ್ ಜಿ ಯೂಸರ್ಸ್ ಸಹ ಇನ್ವೆಸ್ಟ್ ಮಾಡಿ ರೀಚಾರ್ಜ್ ಮಾಡ್ಕೊಬೋದು, ತಪ್ಪೇನಿಲ್ಲ. ಆದರೆ ಫೈವ್ ಜಿ ಯೂಸರ್ಸಿಗೆ ಅನ್ಲಿಮಿಟೆಡ್ ಡೇಟಾ ಆಪ್ಷನ್ ಒಂದು ಕೊಡ್ತಾ ಇದೆ ಅಲ್ವಾ ಜಿಯೋ ಕಡೆಯಿಂದ, ಆ ಇದನ್ನು ಬೆನಿಫಿಟ್ ತೊಗೊಳೋದಕ್ಕಾಗೋದಿಲ್ಲ ಅಷ್ಟೇ.
ಸೊ ಈ ಪರ್ಟಿಕ್ಯುಲರ್ ಪ್ಲ್ಯಾನ್ ಕಂಪ್ಲೀಟಾಗಿ ಫೋರ್ ಜಿ ಯೂಸರ್ಸ್ಗಾಗಿರುತ್ತೆ. ಸೊ ಈ ಪ್ಲ್ಯಾನಲ್ಲಿ ನಿಮಗೆ unlimited calls, unlimited S M S ಕೂಡ ಸಿಗುವಂಥದ್ದು. ಅಂದರೆ ನೂರು ಎಸ್ ಎಮ್ ಎಸ್ ಪ್ರತಿದಿನ ಸಿಗುವಂಥದ್ದು. ಮತ್ತು ಈ ಪರ್ಟಿಕ್ಯುಲರ್ ಪ್ಲ್ಯಾನಲ್ಲಿ ನಿಮಗೆ ಒಂದೂವರೆ ಜಿ ಬಿ ಪ್ರತಿದಿನ ಸಿಗುವಂಥದ್ದು. ಅಂದರೆ ಒಂದೂವರೆ ಜಿ ಬಿ ಡೇಟಾ ಪ್ರತಿದಿನ, ಅಂದರೆ ಇಪ್ಪತ್ತೆಂಟು ದಿನಗಳ ದಿನಕ್ಕೆ ನಿಮಗೆ ಒಂದೂವರೆ ಜಿ ಬಿ ಡೇಟಾ ಸಿಗುವಂಥದ್ದು. ಇದರಲ್ಲಿ ಇನ್ನೊಂದು ಬೋನಸ್ ಏನಪ್ಪ ಅಂತ ಅಂದರೆ ನಿಮಗೆ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೂಡ ಕೊಡುವಂಥದ್ದು. ಆದರೆ ಇದರಲ್ಲಿ ಡ್ರಾಬ್ಯಾಕ್ ಅಥವಾ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಏನು ಅಂತ ಅಂದರೆ ಫೈವ್ ಜಿ ಅನ್ಲಿಮಿಟೆಡ್ ಡೇಟಾನ ಬೆನಿಫಿಟ್ ತೊಗೊಳೋದಕ್ಕಾಗಲ್ಲ, ಅದೊಂದೇ ಡ್ರಾಬ್ಯಾಕು. ಪ್ಲ್ಯಾನ್ ನಂಬರ್ ತ್ರೀ ಏನಪ್ಪ ಅಂತಂದರೆ ಇದೊಂದು ಬಜೆಟ್ ಫ್ರೆಂಡ್ಲಿ ಪ್ಲ್ಯಾನ್ ಅಂತಲೇ ಕರಿಬೋದು. ಯಾಕಪ್ಪ ಅಂತಂದರೆ ಇದು ಪ್ರೈಸಿಂಗ್ ಅಷ್ಟು ಕಡಿಮೆ ಇರುವಂಥದ್ದು ಮತ್ತು ಕೈಗೆಟುಕುವ ದರದಲ್ಲಿ ಅಂತಲೇ ಕೈಗೆಟುಕುವ ದರದಲ್ಲೇ ಅಂತಲೇ ಹೇಳ್ಬೋದು. ಇದರಲ್ಲಿ ಏನು ನಿಮಗೆ ಬೆನಿಫಿಟ್ ಅಂತ ಅಂದರೆ ಸೇಮ್ ಒಂದೂವರೆ ಜಿ ಬಿ ಪ್ರತಿದಿನ ಕೊಡ್ತಾರೆ, ಅನ್ಲಿಮಿಟೆಡ್ ಕಾಲ್ಸ್ ಇರುವಂಥದ್ದು. ಆದರೆ ಈ ಬಜೆಟ್ ಫ್ರೆಂಡ್ಲಿ ಪ್ಲ್ಯಾನ್ ನಿಮಗೆ ಕಾಸ್ಟ್ ಆಗೋದು ಎಷ್ಟಪ್ಪ ಅಂದರೆ ಇನ್ನೂರು ರೂಪಾಯಿ ಕಾಸ್ಟ್ ಆಗುತ್ತೆ. ಇದ್ರ ವ್ಯಾಲಿಡಿಟಿ ಬಂದು ನಿಮಗೆ ಹದಿನೆಂಟು ದಿನಗಳಿರುತ್ತೆ. ಆದರೆ ನಿಮಗೆ ಮೂರು ತಿಂಗಳ ಕಾಲ Jio Hotstar ಫ್ರೀ ಸಬ್ಸ್ಕ್ರಿಪ್ಷನ್ ಸಿಗುವಂಥದ್ದು. ಸೊ ಈ ಇನ್ನೂರು ರೂಪಾಯಿ ಪ್ಲ್ಯಾನಲ್ಲಿ ಏನು ಅಂದರೆ ಕಂಪ್ಲೀಟಾಗಿ ಹೇಳೋದಾಯಿತು ಅಂದರೆ ಒಂದೂವರೆ ಜಿ ಬಿ ಡೇಟಾ ಪ್ರತಿದಿನ ಸಿಗುವಂಥದ್ದು, ಅನ್ಲಿಮಿಟೆಡ್ ಕಾಲ್ಸ್ ಇರುವಂಥದ್ದು, ಮತ್ತು ನೂರು ಎಸ್ ಎಮ್ ಎಸ್ ಪ್ರತಿದಿನ ಸಿಗುವಂಥದ್ದು. ಇವೆಲ್ಲಾದರೂ ಹೊರತುಪಡಿಸಿದ್ರೆ ನಿಮಗೆ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಫ್ರೀಯಾಗಿ ಸಿಗುವಂಥದ್ದು. ಬಟ್ ಇದ್ರ ವ್ಯಾಲಿಡಿಟಿ ಬಂದು ನಿಮಗೆ ಹದಿನೆಂಟು ದಿವಸ ಆಗುವಂಥದ್ದು. ಪ್ಲ್ಯಾನ್ ನಂಬರ್ ನಾಲ್ಕೇನು ಅಂತ ಅಂದರೆ ನೀವು ಲಾಂಗ್ ಟರ್ಮ್ ಯೂಸರ್ ಆಗಿದ್ದರೆ ಈ ಪ್ಲ್ಯಾನ್ ನಿಮಗಾಗಿರುವಂಥದ್ದು. ಯಾಕಂತ ಅಂದರೆ ನೀವು ತಿಂಗಳು ತಿಂಗಳು Recharge ಮಾಡ್ಸೋಕ್ಕೆ ಇಷ್ಟಪಡಲ್ಲ, ನಾನು ಕಾಸ್ಟ್ ಕಟಿಂಗ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅಂದರೆ ಈ ಪ್ಲ್ಯಾನ್ ನಿಮಗೆ ಪರ್ಫೆಕ್ಟಾಗಿ ಚೂಸ್ ಆಗುವಂಥದ್ದು. ಸೊ ಈ ಪ್ಲ್ಯಾನಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂದರೆ ಎರಡು ಜಿ ಬಿ ಡೇಟಾ ಪ್ರತಿದಿನ ಸಿಗುತ್ತದೆ, ಅದ್ರ ಜೊತೆಗೆ unlimited five G internet free of ಕಾಸ್ಟಲ್ಲಿ ಸಿಗುವಂಥದ್ದು. ಮತ್ತು ನಿಮಗೆ ಇನ್ನೊಂದು ಉಚಿತವಾದದ್ದು ಏನಪ್ಪ ಅಂದರೆ ನಿಮಗೆ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೂಡ ಫ್ರೀಯಾಗಿ ಸಿಗುವಂಥದ್ದು. ಮತ್ತು ಕಾಲ್ಸು ಮತ್ತು ಮೆಸೇಜಸ್ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ, ಅದೇನು ಇಶ್ಯೂ ಇಲ್ಲ. ಸೊ ಆದರೆ ಇದ್ರ ಲಾಂಗಿಟಿವಿಟಿ ಅಂದರೆ ಟರ್ಮ್ ಎಷ್ಟಪ್ಪ ವ್ಯಾಲಿಡಿಟಿ ಅಂತ ಕೇಳೋದಾಯಿತು ಅಂದರೆ ಇದ್ರ ವ್ಯಾಲಿಡಿಟಿ ಎಷ್ಟು ದಿವಸ ಅಂತ ಅಂದರೆ ಎಂಬತ್ನಾಲ್ಕು ದಿನಗಳು ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡ್ರಿ. ಇದ್ರ ವ್ಯಾಲಿಡಿಟಿ ಬಂದು ತೊಂಬತ್ತೆಂಟು ದಿನಗಳಾಗಿರುತ್ತೆ ವೀಕ್ಷಕರೇ. ಸೊ ಇದೊಂದು ಈ ಪ್ಲ್ಯಾನ್ ತುಂಬಾ ಹೆಚ್ಚು ಅವಧಿಗಳು ವ್ಯಾಲಿಡಿಟಿ ಇರುವಂಥ ಪ್ಲ್ಯಾನ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಸೊ ಪ್ಲ್ಯಾನ್ ನಂಬರ್ ಐದನೇದು ನಾನು ಹೇಳಿದ ಹಾಗೆ ಬ್ರಹ್ಮಾಸ್ತ್ರ ಪ್ಲ್ಯಾನ್ ಅಂತ ಅಂದ್ನಲ್ಲ. ಸೊ ಇದೊಂದು ಯಾವ ರೀತಿ ಪ್ಲ್ಯಾನ್ ಅಂದರೆ ನಿಮಗೆ ಹದಿನೈದು ಜಿ ಬಿ ಡೇಟಾ ಕೊಡ್ತಾರೆ, ಆದರೆ ಹದಿನೈದು ಜಿ ಬಿ ಡೇಟಾ ಅಷ್ಟೇ ಲಿಮಿಟ್ ಆಗಿರುತ್ತೆ. ನಿಮಗೆ ತೊಂಬತ್ತು ದಿನಗಳವರೆಗೂ ವ್ಯಾಲಿಡಿಟಿ ಇರುವಂಥದ್ದು. ಇದರಲ್ಲಿ ಯಾವುದೇ ವಾಯ್ಸ್ ಕಾಲ್ಸ್ ಇರಲ್ಲ, ಬರೀ ಇದು ಡೇಟಾ ಓನ್ಲಿ ಪ್ಯಾಕ್. ಅಂದರೆ ನಿಮ್ಮ ಹತ್ರ ಇವಾಗ ಒಂದು ಎಕ್ಸ್ಟ್ರಾ Recharge ಮಾಡ್ಕೊಬೇಕು ಡೇಟಾ ಪರ್ಪಸ್ಸಿಗೆ, ಎಕ್ಸ್ಟ್ರಾ ಡೇಟಾ ಬೇಕು ಅನ್ನೋರಿಗೆ ಇದು ತುಂಬಾ ಉಪಯೋಗ ಆಗುವಂಥದ್ದು. ಸೊ ಇದ್ರ ವ್ಯಾಲ್ಯೂ ಬಂದು ನಿಮಗೆ ನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ಇದು ಡೇಟಾ ಪ್ಯಾಕ್ ಆಗಿರುವಂಥದ್ದು. ಸೊ ಇದೇನು ಅಂದರೆ ಕಡಿಮೆ ದರದಲ್ಲಿ ನಿಮಗೆ ಹೆಚ್ಚು ಲಾಭವನ್ನು ಕೊಡುವಂಥ ಪ್ಲ್ಯಾನ್ ಆಗಿರುವಂಥದ್ದು. ಸೊ ನಿಮ್ಮ ಬಜೆಟ್ಗೆ ಸೂಕ್ತ ಆಗಿರುವಂಥ ಪ್ಲ್ಯಾನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೇ ರೀತಿ ಇನ್ಫಾರ್ಮೇಷನ್ ರೀಚಾರ್ಜ್ ಬಗ್ಗೆ, ಟೆಕ್ ಬಗ್ಗೆ ಹಾಕ್ತಾ ಇರ್ತೀನಿ. ಸೊ ಫಾಲೋ ಮಾಡ್ತಾಯಿರಿ. ಧನ್ಯವಾದಗಳು.